Tumakuru ಜಿಲ್ಲೆ ಕೊರಟಗೆರೆ ತಾಲೂಕಿನ ಬೆಳದಾರ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಮಾಡುವವರೆಗೂ ಶಾಲೆಗೆ ಹೋಗಲ್ಲ ಎಂದು ಪಟ್ಟು ಹಿಡಿದು ಕುಳಿತಿರುವ 4ನೇ ತರಗತಿ ವಿದ್ಯಾರ್ಥಿನಿ ಸಿಮ್ರಾ ಎಂದು ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರನ್ನ ತನ್ನ ಪೋಷಕರೊಂದಿಗೆ ಭೇಟಿ ಮಾಡಿದ್ದಾಳೆ. ಶಾಲಾ ಕಾಂಪೌಂಡ್ ನಿರ್ಮಾಣ ಮಾಡಬೇಕೆಂದು ಸಿಮ್ರಾ ಜಿಲ್ಲಾಧಿಕಾರಿ ಬಳಿಯೂ ಮನವಿ ಮಾಡಿಕೊಂಡಿದ್ದಾಳೆ. ಇದೇ ವೇಳೆ ಜಿಲ್ಲಾಧಿಕಾರಿ ಬಳಿ ತಾನು ಕಳೆದ 20 ದಿನಗಳಿಂದ ಶಾಲೆಗೆ ಹೋಗಿಲ್ಲ ಎಂದು ಸಿಮ್ರಾ ಹೇಳಿದ್ದಾಳೆ. ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿದ್ದ ಬಾಲಕಿಯನ್ನ ಜಿಲ್ಲಾಧಿಕಾರಿಯವರು ಶಾಲೆಗೆ ಹೋಗುವಂತೆ ಮನವೊಲಿಸಿದ್ದಾರೆ. ಸುಮಾರು 1 ಗಂಟೆಯ ನಂತರ ಶಾಲಾ ಯೂನಿಫಾರ್ಮ್ನಲ್ಲಿದ್ದ ಬಾಲಕಿಯು ತನ್ನ ಪೋಷಕರೊಂದಿಗೆ ತೆರಳಿದಳು. ಸಿವಿಲ್ ಡ್ರೆಸ್ನಲ್ಲಿದ್ದ ಪೊಲೀಸರು ಸಹ ಈಕೆಯ ಜೊತೆ ಜಿಲ್ಲಾಧಿಕಾರಿ ಕಚೇರಿಗೆ ಬಂದದ್ದು ಗಮನಾರ್ಹವಾಗಿತ್ತು. ನಂತರ ಜಿಲ್ಲಾಧಿಕಾರಿ ಬಾಲಕಿಯನ್ನ ಕರೆದು ಮನವಿಯನ್ನ ಸ್ವೀಕರಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸುವುದಾಗಿ ಭರವಸೆ ನೀಡಿದರು.
ಇದೆ ಕಷ್ಟ ಹಿಡಿದಿರ ಅಣ್ಣ, ಮೊಬೈಲ್ ತೆಗಿಯೋಣ.
ಕಾಂಪೌಂಡ್
ಕಾಂಪೌಂಡ್ ಏನು
ಸಂಜೆ ಹಿಂದೆ ತಗೋ.
ಲೋಗ
ಹೆಸರು?
ಸಿಮ್ದಾ
ಲೋಗ
ಸಂಜೆ ಹಿಂದೆ ತಗೋ.
ಯಾವ ಊರು ನಿಮ್ಮದು?
ಬೆಳ್ದಾರ.
ಬೆಳ್ದಾರ.
ಲೋಗೋ ಡೌನ್ ಮಾಡ್ರಿ.
ಸರ್, ಮೊಬೈಲ್ ಅಡ್ಡ ಬರಬೇಡಿ.
ಏನಾಗಿದೆ ನಿಮ್ಮ ಕಾಂಪೌಂಡು?
ಒಂದೊಂದು ಚೌಟ್ರಿ ಐತೆ, ಅಲ್ಲೆಲ್ಲ ಗಾಡಿಗಳು ಎಲ್ಲ ಓಡಾಡ್ತವೆ, ನಮಗೆ ಆಟ
ಮೊಬೈಲ್ ಅಡ್ಡ ಬರ್ತದೆ ಮೇಡಮ್.
ಅಣ್ಣ, ಮೊಬೈಲ್ ಅಡ್ಡ ಬರ್ತೈತೆ, ಮೊಬೈಲ್ ಅಡ್ಡ ಇಕ್ಬಿಟ್ರೆ.
ಆಡೋಕೆ ಜಾಗ ಇಲ್ಲ, ಅದಕ್ಕೆ ಕಾಂಪೌಂಡ್.
ಸ್ಕೂಲಿಗೆ ಕಾಂಪೌಂಡ್ ಮಾಡ್ಸೋಕೆ ಕೇಳಕ್ಕೆ ಬಂದಿದ್ಯಾ? ಯಾರನ್ನ ಕೇಳಕ್ಕೆ ಬಂದಿದ್ಯಾ?
DC.
DC ma'am. DC ma'am ನೀವು ಭೇಟಿ ಆದ್ರಾ?
ಭೇಟಿ ಆದ್ರ? ಹೋಗಿದ್ದ ಮಾತಾಡಿಸ್ದ ಅವ್ರನ್ನ? ಎಷ್ಟೊತ್ತಾಯ್ತು ಬಂದಿಲ್ಲಿ? ಭಾಳ ಹೊತ್ತಾಯ್ತಾ?
ಎಷ್ಟು 1 ಅವರ್ ಆಯಿತಾ? 1 ಅವರ್ ಆಯಿತು ಬಂದು. ಯಾವಾಗ ಬಂದಿದ್ದು?
ಅವಾಗಲೇ ಬಂದಿದ್ದು.
ಆವಾಗಲೇ ಬಂದ್ರಾ? ಏನು ಮಾತಾಡೋಕೆ ಬಂದಿದ್ದು ನೀನು?
ಕಾಂಪೌಂಡ್ ಮಾಡಿಸ್ಕೊಡ್ರಿ.
ಸ್ಕೂಲಿಗೆ ಕಾಂಪೌಂಡ್ ಮಾಡಿಸ್ರಿ ಅಂತ ಕೇಳಕ್ಕೆ ಬಂದಿದ್ಯಾ? ಏನಾಯಿತು?
20.
20 ದಿನ ಆಯಿತಾ? ಯಾಕೆ ಸ್ಕೂಲ್ಗೆ ಹೋಗ್ತಾ ಇಲ್ಲ?
ಕಾಂಪೌಂಡ್ ಮಾಡಿ.
ಏನು ತೊಂದರೆ ಆಗ್ತಿದೆ?
ಏನು ತೊಂದರೆ ಆಗ್ತಿದೆ ಅಲ್ಲಿ?
ಅಲ್ಲೆಲ್ಲ ಗಾಡಿಗಳು ಎಲ್ಲ ಓಡಾಡ್ತವೆ, ನಮಗೆ ಆಟ ಆಡೋಕೆ ಜಾಗ ಇಲ್ಲ, ಅದಕ್ಕೆ ಕಾಂಪೌಂಡ್ ಮಾಡಿಸಿ.
ಅದಕ್ಕೆ ಯಾವಾಗಿಂದ ಈ ತೊಂದರೆ ಆಗ್ತಾ ಇರೋದು ನಿಮಗೆ?
20. ಭಾಳ.
ಭಾಳ ದಿನದಿಂದ.
ಹಿಂದೆ ಏನೇನು ಮಾಡಿದ್ರು?
ಹಿಂದೆ ಏನಾದರೂ ಲೆಟ್ರ್ ಬರೆದಿದ್ದು ಆ ಥರ ಏನಾದರೂ ಮಾಡಿದ್ದಾ? ಯಾರಿಗೆ ಬರೆದಿದ್ದೆ?
BO.
BO ಅವ್ರಿಗೆ ಬರೆದಿದ್ದ.
ಆಮೇಲೆ
ಆಮೇಲೆ
ಅವರು ಬಾ ಅಂದರು, ಬಾ ಪುಟ್ಟಿ ನಾನು ಮಾಡಿಸ್ತೀನಿ ಕಾಂಪೌಂಡ್ ಅಂದರು, ಮಾಡಿಸ್ಲಿಲ್ಲ.
ಹ್ಞೂ ಆಮೇಲೆ ಇನ್ಯಾರಿಗೆ ಬರೆದಿದ್ದೆ?
ಆಮೇಲೆ ಯಾರಿಗೆ ಬರ್ದಿದ್ದೆ ಫಸ್ಟು? CMಗೆ PMಗೆಲ್ಲ ಬರ್ದಿದ್ದ? ಯಾರ್ಯಾರಿಗೆ?
CMಗೂ PMಗೂ.
ಹಾಂ, ಎಷ್ಟು ದಿನ ಆಯ್ತಾ?
ಅಲ್ಲಿಂದ ಏನೂ ರಿಪ್ಲೈ ಬರಲಿಲ್ವಾ? ಏನೂ ಬಂದಿಲ್ಲ.
ಅದಕ್ಕೆ
ಜಡ್ಜ್ ಭೇಟಿ ಮಾಡಿದ್ರ ನಿಮ್ಮನ್ನ?
ದೀಪ ಡೌನ್.
ಏನು ಹೇಳಿದ್ರು ಮೇಡಮ್ಮು?
ಏನೇನಾದ್ರು
ಬಾ ಕಾಂಪೌಂಡ್ ಮಾಡಿಸು ಅಂದರು ಅವರು.
ಹಾಂ,
ಇನ್ನೂ ಆಗಿಲ್ಲ.
ಕಾಂಪೌಂಡ್ ಆಗಿದೆಯಾ ಈಗ? ಯಾರು ಬಂದರೂ ಆಗಿಲ್ಲ. ಈಗ ಅದಕ್ಕೆ ಏನು ಮಾಡಬೇಕು ಅಂತ ಇದೆಯಾ? ಕಾಂಪೌಂಡ್ ಆಗೋವರೆಗೂ ಸ್ಕೂಲಿಗೆ ಹೋಗಲ್ವಾ?
ನಾನು ಸ್ಕೂಲಿಗೆ ಹೋಗಲ್ಲ.
ಯಾಕೆ?
ಕಾಂಪೌಂಡ್ ಆಗೋವರೆಗೂ ನಾನು ಸ್ಕೂಲಿಗೆ.
ನಿನ್ನ ಹೆಸರು?
ಸಿಮ್ರಾ ಸರ್.
ಎಷ್ಟನೇ ಕ್ಲಾಸು?
4.
ಯಾವ ಸ್ಕೂಲು?
ಬೆಳದಾರ.
ಓಕೆ.
ಓಕೆ.